ಈ ಬಾರಿಯ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆಗೆ ದಿನಗಣನೆ ಆರಂಭವಾಗಿದೆ. ಜನರು ಹಬ್ಬದ ಸಿದ್ಧತೆಗಾಗಿ ಅಗತ್ಯ ತಯಾರಿಗಳನ್ನು ಮಾಡಿಕೊಳ್ಳುತ್ತಿದ್ದು, ಜಿಲ್ಲಾ ಪೊಲೀಸರು ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆಯ ಮಾರ್ಗಸೂಚಿಗಳನ್ನು ಬಿಡುಗಡೆ ಮಾಡಿದ್ದಾರೆ. ಈ ಕುರಿತು ಇಂದು ಚಿಕ್ಕಮಗಳೂರಿನ ಜಿಲ್ಲಾ ಪಂಚಾಯಿತಿ ಸಭಾಂಗಣದಲ್ಲಿ ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಆಚರಣೆಯ ಕುರಿತಂತೆ ಶಾಂತಿ ಸಭೆಯನ್ನ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಸಭೆಯಲ್ಲಿ ಗಣೇಶೋತ್ಸವಕ್ಕೆ ಹಾಗೂ ಈದ್ ಮಿಲಾದ್ ಆಚರಣೆಗೆ ಪೊಲೀಸ್ ಇಲಾಖೆಯಿಂದ ಪಡೆಯಬೇಕಾದ ಅನುಮತಿ ಹಾಗೂ ಹಬ್ಬವನ್ನು ಶಾಂತಿ ಸುವ್ಯವಸ್ಥೆಯಿಂದ ಆಚರಿಸುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರು ಮನವಿ ಮಾಡಿದ್ದಾರೆ.
ಅವ್ರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಜವಾಬ್ದಾರಿ ಇರುತ್ತೆ. ಸೊ ಅವರು ಯಾವುದೇ ರೀತಿಯ ಸಹಕಾರವನ್ನ ಕೇಳಿದ್ರೆ ನಾವು ಸಹಕಾರವನ್ನ ನೀಡ್ತೀವಿ. ಆ, ಅದೇ ರೀತಿ ನಾವು ಯಾವಾಗ ಸಹಕಾರವನ್ನ ಕೇಳ್ತೀವಿ ಅವಾಗ ಅವರು ಸಹಕಾರವನ್ನು ನೀಡಬೇಕು. ಮತ್ತೆ ಕೆಲವೊಂದು ಆ, ವಿಚಾರಗಳಿರುತ್ತೆ, ಅಂತ ಸೂಕ್ಷ್ಮ ವಿಚಾರಗಳಲ್ಲಿ ಸಂಘಟಕರು ಮತ್ತೆ ಆ, ಪೊಲೀಸ್ ಇಲಾಖೆ ಅಥವಾ ಬೇರೆ ಇಲಾಖೆಯವರು ಕೂತ್ಕೊಂಡು ಮಾತಾಡಿ ಬಗೆಹರಿಸ್ತಕ್ಕಂಥ ಒಂದು ಆ, ಆ ನಿಟ್ಟಿನಲ್ಲಿ ನಾವು ಎರಡು ಆ, ಇಲಾಖೆಗಳು ಮತ್ತೆ ಸಂಘಟಕರು ಯಾರಿದ್ದೀರಿ ಅದನ್ನ ನಾವು ಆ, ಮಾಡಬೇಕಾಗುತ್ತೆ. ಇನ್ನು ನೆಕ್ಸ್ಟ್ ಕೆಲವೊಂದು ವಿಚಾರಗಳು ಇರ್ಬೋದು. ಈಗ ಡಿ ಜೆ, ಆರ್ಕೆಸ್ಟ್ರಾ, ಕ್ರ್ಯಾಕರ್ಸ್, ಈ ತರ ಎಲ್ಲ ವಿಚಾರಗಳು ಬರ್ತವೆ. ಈ ತರ ಎಲ್ಲ ವಿಚಾರಗಳು ನೀವು ಕೇಳ್ತೀರಿ. ಈಗ ನಾವು ನಿಮಗೆ ಬಹಳ ಕ್ಲಿಯರ್ ಆಗಿ ಈಗ ಆಲ್ರೆಡಿ ಮೀಟಿಂಗ್ ಅಲ್ಲಿ ನಾವು ನಾವು ಡಿಸ್ಕಸ್ ಮಾಡ್ದಂಗೆ ಇಲ್ಲಿವರೆಗೆ ಇರ್ತಕ್ಕಂಥ ಕಾನೂನು ಬಗ್ಗೆ ನಿಮಗೆ ಹೇಳಲಿಕ್ಕೆ ಇಷ್ಟಪಡ್ತೀವಿ. ರಾತ್ರಿ ಹತ್ತು ಗಂಟೆಯಿಂದ ಬೆಳಗಿನ ಜಾವ ಆರು ಗಂಟೆವರೆಗೆ ಸುಪ್ರೀಂ ಕೋರ್ಟ್ ಗೈಡ್ಲೈನ್ಸ್ ಇದೆ. ಯಾವುದೇ ರೀತಿಯ ಶಬ್ದ ಮಾಲಿನ್ಯ ಆಗ್ಕೂಡ್ದು, ಯಾವುದೇ ರೀತಿಯ ಕರ್ಕಶ ಆ, ಶಬ್ದಗಳನ್ನ ಬಳಸ್ಕೂಡ್ದು ಅಂತಕ್ಕಂಥದ್ದು ಇದೆ. ಸೊ ನಾವು ಇದನ್ನ ಹೇಳ್ತಾ ನಿಮಗೆ ಹಬ್ಬವನ್ನ ಆಚರಣೆ ಮಾಡಬೇಕಾದ್ರೆ ಕೆಲವೊಂದು ಸಾಂಪ್ರದಾಯಿಕವಾಗಿ ನಾವು ಕೆಲವೊಂದು ಮಾಡಬೇಕಾಗುತ್ತೆ. ಸೊ ಅಂಥದಕ್ಕೆ ನಾವು ಯಾವುದೇ ರೀತಿಯ ಅಡ್ಡಿಯನ್ನ ಪಡಿಸ್ಲಿಕ್ಕೆ ಹೋಗಲ್ಲ. ಬಟ್ ಬೇರೆ ಸಾರ್ವಜನಿಕರಿಗೆ ತೊಂದರೆ ಆಗ್ತಕ್ಕಂಥದ್ದು, ಶಬ್ದ ಮಾಲಿನ್ಯ ಆಗ್ತಕ್ಕಂಥದ್ದು, ಕರ್ಕಶವಾಗಿ ಇರ್ತಕ್ಕಂಥ ಸೌಂಡ್ ಸಿಸ್ಟಮ್ಗಳನ್ನ ಯೂಸ್ ಮಾಡ್ತಕ್ಕಂಥ ಸುಮಾರು ಜನ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಈಗ ಚೈನೀಸ್ ಕ್ರ್ಯಾಕರ್ ಅನ್ನ ಕಂಪ್ಲೀಟ್ಲಿ ಬ್ಯಾನ್ ಮಾಡಲಾಗಿದೆ. ಯಾವುದೇ ಕಾರಣಕ್ಕೂ ಚೈನೀಸ್ ಕ್ರ್ಯಾಕರ್ ಅನ್ನ ಬಳಸಲಿಕ್ಕೆ ಬಿಡಲ್ಲ. ಸೊ ಹಾಗಂತ ಹೇಳಿದ ತಕ್ಷಣ ಮತ್ತೆ ಬೇರೆ ಕ್ರ್ಯಾಕರ್ಸ್ ಯಾವ್ದಿದೆ, ಈ ಗ್ರೀನ್ ಕ್ರ್ಯಾಕರ್ಸ್ ಅಂತಿದೆ, ಅದು ಸಹಿತ ದೀಪಾವಳಿಗಳಲ್ಲಿ ಮಾತ್ರ, ದಸರಾ ಟೈಮಲ್ಲಿ ಮಾತ್ರ ಯೂಸ್ ಮಾಡಬೇಕು ಅಂತಕ್ಕಂಥದ್ದು ಸುಪ್ರೀಂ ಕೋರ್ಟ್ ಗೈಡ್ಲೈನ್ ಇದೆ. ಸೊ ದಯವಿಟ್ಟು ಅದಕ್ಕೂ ಸಹಿತ ತಾವೆಲ್ಲ ಸಹಕರಿಸಬೇಕು. ಅನಾವಶ್ಯಕವಾಗಿ ಕರ್ಕಶ ಶಬ್ದ ಮಾಡೋದಾಗ್ಲಿ, ಪೊಲ್ಯೂಷನ್ ಮಾಡೋದಾಗ್ಲಿ, ಆ, ವಿಶೇಷವಾಗಿ ನಾಯ್ಸ್ ಪೊಲ್ಯೂಷನ್ ಮಾಡೋದಾಗ್ಲಿ ಅಂಥದಕ್ಕೆ ಅವಕಾಶ ಇರಲ್ಲ.
ಈ ಮೀಟಿಂಗನ್ನು ಪ್ರತಿ ಸಲ ನೀವು ಕರೆದು ನಮಗೆ ಸಹಕಾರ ಮಾಡ್ತಾ ಇದ್ದೀರಾ. ನಿಮ್ದು ಒಂದು ದೊಡ್ಡತನ ಏನಂತ ಹೇಳಿದ್ರೆ, ನಮಗೆ ಹಿಂದೂ ಮುಸ್ಲಿಂ ಎಲ್ಲರೂ ಸಿಖ್ ಇಸಾಯಿ ಎಲ್ಲ ಜೊತೆಲಿ ಬಾಳಿ ಇವ್ರು ಶಾಂತಿಯಾಗಿರ್ಬೇಕಂತ ಹೇಳಿ ನೀವು ಪ್ರತಿ ಸಲ ಕರೆದಿದ್ದೀರಾ. ಅದಕ್ಕೆ ನಮ್ಮವರು ಎಲ್ಲ ಸಹಕಾರ ಮಾಡಿದ್ದಾರೆ. ನಮ್ಮವರು ಹಿಂದೂ ಬಾಯಿಗಳು, ಮುಸಲ್ಮಾನವರು, ಕ್ರಿಶ್ಚಿಯನ್ ಅವರು, ಬೇರೆ ಬೇರೆ ಧರ್ಮದವರು ಯಾರು ಇಂತಕ ನಮಗೆ ಯಾವುದೇ ಥರದ ತೊಂದರೆ ಆಗಿಲ್ಲ.
ದೇವಸ್ಥಾನದ ಒಂದು ಕೇಂದ್ರ ಸ್ಥಾನ. ಯಾವುದೇ ಜಾತ್ರೆ ಮತ್ತೊಂದು ಏನೇ ಆಗ್ಬೇಕಾದ್ರೆ ಅಲ್ಲಿ ಗಂಗೆ ಸ್ಥಾನದಿಂದ ದೇವಸ್ಥಾನ ಹೊರಡುತ್ತೆ. ಈ ಗಣಪತಿ ಹೊರಟ ತಕ್ಷಣವೇ, ಗಣಪತಿ ಹಬ್ಬ ಮುಗಿದ ತಕ್ಷಣವೇ ನಮ್ಮ ಅಯ್ಯಪ್ಪ ಸ್ವಾಮಿದು ಸ್ಟಾರ್ಟ್ ಆಗುತ್ತೆ. ಅಲ್ಲಿ ಒಂದು ಆರ್ಚ್ ಮಾಡಿದ್ದಾರೆ, ಅದೊಂಚೂರು ಅವೈಜ್ಞಾನಿಕವಾಗಿದೆ. ಆಮೇಲೆ ಗೋಡರೇಶ್ವರ ಸರ್ಕಲ್ನಿಂದ ನಮ್ಮ ಹೊಸಮನೆ ಸರ್ಕಲ್ ತನಕ ರೋಡು ಭಾಳ ಕಿರಿದಾಗಿದೆ. ಈ ದೇವಸ್ಥಾನದಿಂದ ನಾವು ಏನಿವತ್ತು ಮುಖ್ಯ ದ್ವಾರ ಅಂತ ಏನು ಹೊಸದಾಗಿ ಗೇಟ್ ಹಾಕಿದ್ರಲ್ಲ, ಅಲ್ಲಿ ಬಸ್ ಆಗಲಿ, ಈಗೇನು ದೇವಸ್ಥಾನದ ಅಡ್ಡೆಗಳು, ಟ್ಯಾಕ್ಟ್ರು ಈ ಥರದ್ದು ತಿರ್ಗಕ್ಕಾಗಲ್ಲ.
ಮತ್ತೆ ನಮ್ಮ ಎಲ್ಲ ಮಸೀದಿಗಳಿಂದ ಮತ್ತೆ ನಮ್ಮ ಕಮಿಟಿಗಳಿಂದ ಮತ್ತೆ ಅಂಜುಮನ್ ಇಸ್ಲಾಮಿ ಮತ್ತೆ ಅದರಿಂದ ನಾವೊಂದು ಲೆಟರ್ ಕೊಡ್ತೀವಿ sp ಸಾಹೇಬ್ರಿಗೆ, ಡಿ ಜೆ ಬ್ಯಾನ್ ಮಾಡಿ ಅಂತ. ಲಾಸ್ಟ್ ಟೈಮ್ ಸಾಹೇಬ್ರ ಹತ್ರ ಮಾತಾಡಿದ್ವಿ, ನಮ್ಮ ಗುರುಗಳೆಲ್ಲ ಕರ್ಸ್ಕೊಂಡಿದ್ವಿ. ಹಾಗಾಗಿ ಈ ಸತಿ ನಿಮ್ಗೆ ಲೆಟರ್ ಕೊಡ್ತೀವಿ. ದಯವಿಟ್ಟು ನಿಮ್ಮ ಕಡೆಯಿಂದ ಸರ್ ಸಹಕಾರ ಮಾಡಿ.
ನಿಮ್ಮದು ಪ್ರೊಸೆಷನ್ ಏನು ಹೋಗುತ್ತೆ ರೂಟು ಮತ್ತೆ ಇಮರ್ಷನ್ ಪ್ಲೇಸಲ್ಲಿ ಅದು ಸ್ವಲ್ಪ ಹೈಟ್ ಏನಿದೆ ಅದು ಕರೆಕ್ಟಾಗಿ ಆಗುತ್ತೆ ಇಲ್ಲ ಅಂತ ಹೇಳಿ ಒಂದ್ಸರಿ ತಾವು ನೋಡ್ಕೊಳ್ಳಿ. ಈ ನಾವು ಹೇಳ್ತಕ್ಕಂಥದ್ದು ಐದು ಅಡಿ ಅಂತ ಹೇಳಿದ್ದೀವಿ, ಈಗ ನೀವು ರಿಕ್ವೆಸ್ಟ್ ಮಾಡ್ತಾ ಇದ್ದೀರಾ, ಏನು ತೊಂದರೆ ಇಲ್ಲ. ಬಟ್ ನೀವು ಒಂದ್ಸರಿ ರೂಟಲ್ಲಿ ಬೇರೆ ಥರದ್ದು ಹೈಟ್ ಆಗಿರ್ತಕ್ಕಂಥದ್ದು ಇಮರ್ಷನ್ ಪ್ಲೇಸಸಲ್ಲಿ ಸ್ವಲ್ಪ ಅದ್ರ ಬಗ್ಗೆ ಕಾಳಜಿ ಇರಲಿ. ಒಂದ್ಸಾರಿ ಎರಡ್ ಸಾವಿರದ ಇಪ್ಪತ್ತ್ಮೂರಲ್ಲೇ ಆಗಿತ್ತು, ಯಾವುದು ಗಣೇಶ ನನಗೆ ಗೊತ್ತಿಲ್ಲ, ಆ, ನಮ್ಮ ಇದಕ್ಕೆ ಯಾವುದು ಕೆರೆ ಅದು ಬೋರ್ಡ್ ರಮೇಶ್ವರನ.
ಶಾಶ್ವತವಾಗಿರೋಂಥ ಒಂದು ಕಲ್ಯಾಣಿನ ಮಾಡಿಕೊಟ್ರೆ ಬಹಳಷ್ಟು ಅನುಕೂಲ ಆಗುತ್ತೆ. ಅದಕ್ಕೊಂದು ಶಾಶ್ವತವಾಗಿರುವಂಥ ಕಲ್ಯಾಣಿ ಮಾಡಿಕೊಡಿ.
ಹಾಗಾಗಿ ಹೋದ ವರ್ಷ ಹೆಂಗೆ ಕಲ್ಯಾಣಿ ವ್ಯವಸ್ಥೆ ಮಾಡಿದ್ವು, ಈ ವರ್ಷ ಅದೇ ಟೈಪ್ ಮಾಡ್ತೀವಿ. ಲೈಟಿಂಗ್ಸು ಅದೇ ಟೈಪ್ ಮಾಡ್ತೀವಿ. ನೀವೇನು ಆ ಡೇಟ್ ಹೇಳಿದ್ರೋ ಅಲ್ಲಿವರೆಗೂ ಲೈಟಿಂಗ್ನ ಕಂಟಿನ್ಯೂ ಮಾಡೋಂಥ ಕೆಲಸ ಮಾಡ್ತೀವಿ. ಈ ರೋಡ್ಗಳು ಸಣ್ಣ ಪುಟ್ಟವನ್ನು ಹೇಳಿದ್ರಿ, ಅವೆಲ್ಲ ರೋಡನ್ನು ನಾವು ಸ್ಪೆಷಲ್ ಗ್ರಾಂಟಲ್ಲಿ ತಗೊಂಡಿದ್ದೀವಿ. ಮಳೆ ಇರ್ತಾರೋದ್ರಿಂದ ಹಾಕ್ತಿಲ್ಲ. ಮಳೆ ಹೀಗೆ ಬರ್ತಾನೆ ಇದ್ದರೆ ಟೆಂಪ್ರವರಿ ಆಗಿ ಮುಚ್ಕೊಡೋಂಥ ಕೆಲಸನ ನಾವು ಮಾಡ್ತೀವಿ.
ಅಂದ್ರೆ ಚಿಕ್ಕ ಗಣಪತಿ, ಈಗ ಆ, ಗ್ರಾಮೀಣ ಭಾಗದಲ್ಲಿ ತುಂಬಾ ದೊಡ್ಡ ಗಣಪತಿಗಳು ಅಷ್ಟಾಗಿ ಇರೋದಿಲ್ಲ. It will be well within five feet. So ಅಂಥದ್ದನ್ನ ಇಮರ್ಷನ್ ಮಾಡೋಕ್ಕೆ ಚಾನ್ಸಸ್ ಇದ್ರೆ ಅದನ್ನು ಸಹ ಚೆಕ್ ಮಾಡ್ತಾ ಇದ್ದೀವಿ. ಸೊ ಈ ಎರಡನ್ನೂ ನಾವು ವೆರಿಫೈ ಮಾಡಿಬಿಟ್ಟು ಇವತ್ತು ಅಥವಾ ನಾಳೆ ಒಳಗೆ ಆ ಪ್ರ- ಪ್ರಕಟಣೆಯನ್ನು ಮಾಡ್ತೀವಿ.
ಸಭೆಯಲ್ಲಿ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್, ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿ ಕೀರ್ತನಾ, ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಜಯಕುಮಾರ್, ಡಿವೈಎಸ್ಪಿ ಶೈಲೇಂದ್ರ, ನಗರಸಭೆ ಪೌರಾಯುಕ್ತರಾದ ಬಿಸಿ ಬಸವರಾಜ್, ಧರ್ಮದ ಮುಖಂಡರು, ಸಂಘಟನೆ ಮುಖಂಡರು ಭಾಗಿಯಾಗಿದ್ದರು.